ಹೇಳಿಕೆ ಸದ್ಯವಾಗಿದೆ ಇನ್ನೇನು ಕೂಡ ನಾನು ಹೇಳಿದ್ದೀನಿ ಅವರವರು ವೈಯಕ್ತಿಕ ಅಭಿಪ್ರಾಯಗಳು ಅಭಿಪ್ರಾಯಗಳು ಏನು ತಪ್ಪಿಲ್ಲ ಹೇಳ್ಬೋದು ಆದರೆ ಏನೇ ಇದ್ರೂ ಸಹಿತರು ನ್ಯಾಷನಲ್ ಪಾರ್ಟಿಗಳು ಅದು ನ್ಯಾಷನಲ್ ಲೆವೆಲ್ದಲ್ಲಿ ಡಿಸೈಡ್ ಆಗುತ್ತೆ ಯಾರ ನೇತೃತ್ವ ಯಾರು ಮುಖ್ಯಮಂತ್ರಿ ಯಾರ ನೇತೃತ್ವದಲ್ಲಿ ಹೋಗ್ಬೇಕು ಅನ್ನೋದು ತೀರ್ಮಾನ ಮಾಡೋದು ಹೈಕಮಾಂಡ್ ಹೈಕಮಾಂಡ್ ಏನ್ ಹೇಳುತ್ತೆ ಅದಕ್ಕೆ ನಾವೆಲ್ಲರೂ ಕೂಡ ಮುಖ್ಯಮಂತ್ರಿಗಳೇ ಹೇಳಿದಾರಲ್ಲ ನಿನ್ನ ಬೆಳಗಾಂದಲ್ಲಿ ನಿನ್ನ ಹೇಳಿದ್ದಾರೆ ಪುನರ್ರಚನೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಅದು ಮೊದಲು ಗೊತ್ತಿದ್ದದ್ದು ವಿಷಯ ಈಗ ಅವರು ಓಪನ್ ಆಗಿ ಹೇಳಿದ್ದಾರೆ ಆ ಸಂದರ್ಭ ಬರಲಿ ಅವಾಗ ಅದ್ರ ಬಗ್ಗೆ ಪ್ರತಿಕ್ರಿಯೆ ಯಾಕೆ ದಿನ ನಾನು ಡಿಸೆಂಬರ್ ಕಳೆದ ಮೇಲೆ ಜನವರಿಯಲ್ಲಿ ಶುಕ್ರದೇಶೆ ಬರ್ತದ ಅಂತ ಹೇಳಿದ್ದು ನಿಜ ಅದು ಬರುತ್ತೆ ಅದರಲ್ಲಿ ಯಾವುದು ಕೂಡ ಆತಂಕ ತಂಕ ಬೇಡ ಸೋಶಿಯಲ್ ಮೀಡಿಯಾದಲ್ಲಿ 15 ದಿನ ಉಳಿತು ನಮ್ಮ शासಕರು ಸಚಿವರ ಸೋಶಿಯಲ್ ಮೀಡಿಯಾದಲ್ಲಿ ನೋಡಿ ಈಗ ಯತೀಂದ್ರ ಯಾಗಿ ಹೇಳಿದರು ಹಂಗ ನಮ್ಮ ಫಾಲೋವರ್ಸ್ ಕೂಡ ನಮ್ಮ ಬಗ್ಗೆ ಹೇಳ್ತಿರ್ತಾರೆ ಅವರವರ ಭಾವನೆ ಅವರವರ ಭಾವಕ್ಕೆ ಅವರವರ ಭಕ್ತಿ ಸರ್ ಕ್ಯಾಬಿನೆಟ್ ಕ್ಯಾಬಿನೆಟ್ ಆಶೆ ಪಡತಿದಾರಾ ಅಥವಾ ಬೇರೆ ಯಾದರೂ ಇದೆ ಯಾವುದು ನಾನು ಯಾವಾಗಲೂ ಯಾವುದೂ ಕೇಳಿ ಪಡ್ಕೊಂಡಿರ್ತಕ್ಕಂಥದ್ದಲ್ಲ ಅದು ಭಗವಂತನ ದಯ ಅದು ಹೈಕಮಾಂಡದ ಇಚ್ಛೆ ಅದರಿಂದ ಅವ್ರು ಏನು ಜವಾಬ್ದಾರಿ ಕೊಡ್ತಾರೋ ಅದನ್ನು ನಿರ್ವಹಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ ಎರಡು ಸಲ ಹೇಳ್ಬೇಕು ನಿಮಗೆ ಎರಡು ಸಲ ಹೇಳ್ಬೇಕು ಥ್ಯಾಂಕ್ ಯು ನನ್ನ ಬಗ್ಗೆ ಅಭಿಮಾನಿ ಇಟ್ಕೊಂಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು